ಹಾರುಗೇರಿ ಕ್ರಾಸ್ನಲ್ಲಿ ಅನ್ನದಾತರ ಪ್ರತಿಭಟನೆ ನಿಲ್ತಾ ಇಲ್ಲ. belagavi ಜಿಲ್ಲೆ ರಾಯಭಾಗ ತಾಲೂಕಿನ ಹಾರುಗೇರಿ ಕ್ರಾಸ್ ಇಲ್ಲಿ ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಹಾರುಗೇರಿ ಕ್ರಾಸ್ನಲ್ಲಿ ಅನ್ನದಾತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. belagavi ಜಿಲ್ಲೆ ರಾಯಭಾಗ ತಾಲೂಕಿನ ಹಾರುಗೇರಿ ಕ್ರಾಸ್ ಬಳಿ ರೈತರು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ರೈತನಿಂದ ಒಂದು ಸಾವಿರ ಘೋಷಣೆ ಮಾಡಲಾಗಿದೆ. ರೈತರ ಕೈಗೆ ಕಾರ್ಖಾನೆ ಒಪ್ಪಿಸಿ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿ ಟನ್ಗೆ ಒಂದು ಸಾವಿರ ಕೊಡೋದಾಗಿ ರೈತರು ಘೋಷಣೆಯನ್ನ ಮಾಡಿದ್ದಾರೆ. ನಾಲ್ಕು ದಿನಗಳಿಂದ ಈ ಹೋರಾಟ ನಡೀತಾ ಇದೆ. ಆದಷ್ಟು ಬೇಗ ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು. ಕಬ್ಬಿನ ಬೆಲೆ ನಿಗದಿಗೆ ಆಗ್ರಹಿಸಿ ಸಾವಿರಾರು ರೈತರು ಕೂಡ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ರೈತರ ಹೋರಾಟಕ್ಕೆ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಯಾರು ಕೂಡ ಸ್ಪಂದಿಸ್ತಾ ಇಲ್ಲ ಅಂತ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ಮೊದಲ ಬಾರಿ ಏನು ನಾವು ಪ್ರತಿಭಟನೆಯನ್ನು ನಡೆಸ್ತಾ ಇಲ್ಲ, ಈ ಹಿಂದೆಯೂ ಕೂಡ ಸಾಕಷ್ಟು ಪ್ರತಿಭಟನೆಯನ್ನ ನಡೆಸಿದೀವಿ. ಆದ್ರೆ ನಮ್ಗೆ ಯಾವುದೇ ರೀತಿ ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಇದೇ ರೀತಿ ಆದ್ರೆ ನಾವು ಏನ್ ಮಾಡಬೇಕು ಅಂತ ರೈತರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆಯೂ ಕೂಡ ಒಂದು ಕಬ್ಬಿಗೆ ಬೆಂಬಲ ಬೆಲೆಯನ್ನ ನೀಡಬೇಕು ಅಂತ ಹೇಳಿ ಈಗಾಗಲೇ ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಅದಕ್ಕೂ ಕೂಡ ಯಾವುದೇ ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಹೀಗೆ ನಾಲ್ಕು ದಿನದಿಂದಲೂ ಕೂಡ ನಾವು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀವಿ. ನಮ್ಗೆ ಯಾವುದೇ ರೀತಿ ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ಲಿಲ್ಲ ಅಂತ ಅಂದ್ರೆ ನಾವು ಯಾರ ಬಳಿ ಹೋಗಬೇಕು ಅಂತ ರೈತರು ಕೂಡ ಈಗಾಗಲೇ ಕಂಗಾಲಾಗಿ ಹೋಗಿದ್ದಾರೆ. ನಾಲ್ಕು ದಿನಗಳಿಂದ ಆ ದೇಶದ ಅನ್ನದಾತ ಅಂದ್ರೆ ರೈತರು ಅನ್ನ ನೀರು ಇಲ್ಲದೆ ರಸ್ತೆ ಮಧ್ಯೆ ಕುಳಿತು ಕಬ್ಬಿನ ಬೆಲೆಗೆ ಬೋಗರಿತಾ ಇದ್ದಾರೆ. ಒಂದು ಕಬ್ಬಿಗೆ ಬೆಂಬಲ ಬೆಲೆಯನ್ನ ನೀಡಬೇಕು ಅಂತ ಹೇಳಿ ಬೋಗರಿತಾ ಇದ್ರು ಕೂಡ ಯಾವ ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗ್ಲಿ ಯಾರೂ ಕೂಡ ಅಲ್ಲಿಗೆ ಆಗಮಿಸ್ತಾ ಇಲ್ಲ. ಕಣ್ಣಿದ್ದು ಕುರುಡರಂತಾಗಿ ವರ್ತಿಸ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಯಾರು ಕೂಡ ಬರ್ತಾ ಇಲ್ಲ ಅಂತ ಹೇಳಿ ರೈತರು ಕೂಡ ಈಗಾಗಲೇ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ರೈತ ಚೆನ್ನಗೌಡ ಪಾಟೀಲ್ ರವರು ಕೂಡ ಮಾತನಾಡಿದ್ರು. ಮಾತನಾಡಿ ಆ ಕಾರ್ಖಾನೆ ಮಾಲೀಕರು ಕಬ್ಬಿಗೆ ನಿಗದಿತ ಬೆಲೆ ಕೊಡದೆ ಇದ್ರೆ ಕಾರ್ಖಾನೆ ನಮ್ಮ ರೈತರ ಕೈಗೆ ಒಪ್ಪಿಸಿ, ರೈತನಿಗೆ ಒಂದು ಟನ್ಗೆ ನಾಲ್ಕು ಸಾವಿರ ಕೊಟ್ಟು ನಿಮ್ಗೂ ಕೂಡ ಒಂದು ಸಾವಿರ ರೂಪಾಯಿ ಕೊಡೋದಾಗಿ ರೈತರು ಈಗಾಗಲೇ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಹಾರೋಗೇರಿ ಕ್ರಾಸ್ನಲ್ಲಿ ಬೆಳಗ್ಗೆಯಿಂದಲೂ ಕೂಡ ನಾಲ್ಕು ದಿಕ್ಕುಗಳಿಂದ ರಸ್ತೆ ತಡೆ ಹಿಡಿದಿದ್ದರಿಂದ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಸಾವಿರಾರು ರೈತರು ನಾಲ್ಕು ದಿನಗಳಿಂದಲೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಯಾವೊಬ್ಬ ಅಧಿಕಾರಿ ಇರಬಹುದು, ರಾಜಕಾರಣಿಗಳಿರಬಹುದು, ಯಾರು ಕೂಡ ಅಲ್ಲಿಗೆ ಆಗಮಿಸ್ತಾ ಇಲ್ಲ. ರೈತರ ಕಷ್ಟವನ್ನ ಕೇಳೋರು ಯಾರು ಇಲ್ಲ ಅಂತ ಹೇಳಿ ರೈತರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಒಂದ್ ದಿವಸ ರೈತರ ಪರಿಸ್ಥಿತಿ ಯಾವ ರೀತಿಯಾಗಿತ್ತಂದ್ರ, ನಮ್ಮನ್ನ ಬೀದಿಗೆ ಯಾವಾಗ ತಂದ್ರಲ್ಲ ಅವ್ರ, ಅವ್ರನ್ನು ಬೀದಿಗೆ ತರುವಂತ ತಾಕತ್ ನಾವು ಮಾಡ್ತೀವಿ. ಯಾಕಂದ್ರ ಇವತ್ತು ನಮ್ಮ ಕ್ಷೇತ್ರದಾಗ belagavi ಡಿಸ್ಟಿಕ್ ಒಳಗ ಉಸ್ತುವಾರಿ ಸಚಿವರಾಗ್ಲಿ ಅಥವಾ ನಮ್ಮ ಸಕ್ಕರೆ ಸಚಿವರಾಗ್ಲಿ, ಆ, ನಮ್ಮ ಇನ್ನೂ ಎಮ್ ಎಲ್ ಎಗಳಾಗ್ಲಿ ಯಾರು ಬರಲಿಲ್ಲ. ಇವತ್ತು ಮಾತ್ರ ಅನಿವಾರ್ಯ ಕಾರಣದಿಂದ ಬೆಂಗಳೂರಿಗೆ ಹೋಗಿರೋ ಮಹೇಶ್ ತಮ್ಮಣ್ಣವ್ರವ್ರು ಬಂದಿದ್ರು. ಬಂದ ರೈತರಿಗೆ ಬೆಂಬಲ ಕೊಟ್ಟ ಐವತ್ತು ಸಾವಿರ ರೂಪಾಯಿ ಊಟ ಸಲ ಪ್ರಸಾದ ಅನ್ನ ಸಲುವಾಗಿ ಅವ್ರು ಐವತ್ತು ಸಾವಿರ ರೂಪಾಯಿ ದ- ದನ ಕೊಟ್ಟು ಹೋದ್ರು. ಇನ್ನೂ ನೀವು ಯಾಕೆ ಸ್ಟ್ರೈಕ್ ಮಾಡಿದ್ರಿ, ನಿಮ್ ಜೊತೆ ಇರ್ತೀವಿ ಅಂತ ಹೇಳಿದ್ರು ಹೇಳಿದ್ರು. ಇದೊಂದು ಸಂತೋಷದ ಸಂಗತಿ. ಇನ್ನು ಮುಂದ ಯಾವ ರೀತಿ ನಾವು ಹೋರಾಟ ಮಾಡ್ತೀವಿ ಅಂದ್ರ, ಲಾ ಅಂಡ್ ಆರ್ಡರ್ ಮೀರಿ ಹೋರಾಟ ಮಾಡೋರು ನಾವು. ಹೈವೇ ತಡೆಯಕ್ಕೆ ಯಾರಿಂದೂ ಸಾಧ್ಯ ಇಲ್ಲ ಅಂತ ಇವ್ರು ಹೇಳ್ತಿದ್ದಾರು. ಆದ್ರೆ ಇವತ್ತಿಗೆ ನಾವು ಲಾ ಅಂಡ್ ಆರ್ಡರ್ ಮೀರಿ, ಲಾ ಅಂಡ್ ಆರ್ಡರ್ ಮೀರಿ ಹೈವೇ ಅಂತ ತಡೆಯು, ಎನ್ ಎಚ್ ಫೋರ್ ತಡೆಯುವಂತ ತಾಕತ್ತು ಮಾಡವ್ರ. ನಾವು karnataka ಸ್ಟೇಟ್ ಅಲ್ಲ, ಪಾರ್ಲಿಮೆಂಟ್, ಕೇಂದ್ರ ಸರ್ಕಾರಕ್ಕೂ ಇದು ಗೊತ್ತಾಗಬೇಕು ಅನ್ನೋದು ನಮ್ಮದು ಒಂದು ಆಸೆ ಐತಿ.
ಯಾವುದು ನೋಡ್ರಿ, ಸರ್ಕಾರದಿಂದ ಯಾವುದು ನಮಗೆ ಬಂದಿಲ್ಲ. ಇಡೀ ಟೋಟಲ್ karnataka ದೊಳಗ ಎಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಇದ್ರು ಇವತ್ತು ರಾಜ್ಯ ಮುಖ್ಯಮಂತ್ರಿನ ಅವ್ರ ಕೈ ಚೀಲ ಹಿಡ್ದಾನ. ಇಡೀ ರಾಜ್ಯ ಮುಖ್ಯಮಂತ್ರಿ ಕೈ ಚೀಲ ಹಿಡ್ದಾರು. ನಮ್ಮ ಉಸ್ತುವಾರಿ ಆದಂತ ಸಿದ್ದೇಶ್ ಜಾರಕಿಹೊಳಿ ಅವ್ರು ಬರ್ಬೇಕಾಗಿತ್ತು. ಮೂರ್ ದಿನ ಆತು ಈಗ ಹಾದಿ ನೋಡಕತ್ತಿದ್ವಿ.
ಯಾರು ಬದಿಲ್ರಿ ಅವ್ರ.
ನೋಡ್ರಿ, ನಾವು ಕಳಿಸಿದಂತ ಪ್ರತಿನಿಧಿ ನಮ್ಮ ಬದಲು ಅವ್ರು ಕಳಿಸಿದ್ವಿ, ನಮ್ಮ ನಮ್ಮ ಬದಲು ಅವ್ರಿಲ್ಲ, ಅದಾರ ಅವ್ರು ಬರ್ಬೇಕಾಗಿತ್ತು. ಇವತ್ತು ನಮ್ಗೆ ಉಸ್ತುವಾರಿ ಮಂತ್ರಿ ಅವರು ಬರ್ಬೇಕಾಗಿತ್ತು. ಅದ್ರ ಜೊತೆ ಮುಖ್ಯಮಂತ್ರಿ ಇದಕ್ಕೆ ಇದ್ರ ಬದಲು ಏನೂ ಮಾತಾಡಿಲ್ಲ. ಅಲ್ಲ, ನಾಚಿಕೆ ಬರಂಗಿಲ್ಲ ಮುಖ್ಯಮಂತ್ರಿಗೆ ಅಲ್ರಿ. ಇಡೀ uttarakarnataka ನ ಇವತ್ತು ಹೋರಾಟ ಮಾಡ್ಯಾರ, ನಾಚಿಕೆ ಬರ್ತೈತೆ ಮುಖ್ಯಮಂತ್ರಿಗೆ ಇವತ್ತು ಸಿದ್ದರಾಮಯ್ಯ ಅವ್ರಿಗೆ. ಏನ್ ಮಾಡ್ಕೊಂಡಿದಾರೆ ಇವ್ರು ನೋಡ್ರಿ. ಇಪ್ಪತ್ತೊಂಬತ್ತು ಮ- ಇಪ್ಪ ಎಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಸ್ಟೇಟ್ನಾಗ ಇವ್ರ ಮಾತು ಕೇಳಿಲ್ಲ ಅಂದ್ರ ಯಾಕೆ ಸರ್ಕಾರ ನಡೆಸ್ತಾರೆ? ರಾಜೀನಾಮೆ ಕೊಟ್ಟು ಮನಿಗ್ ಹೋಗತ್ತೇಳ್ರಿ ಇವ್ರಿಗೆ. ಇವತ್ತು ಆ ಪರಿಸ್ಥಿತಿ ಒಳಗೆ ರೈತರು ಬಂದಾರ. ನಾಲ್ಕು ದಿನ ಆತ ರೈತರು ಮಕ್ಕಳನ್ನ ಬಿಟ್ಟಾರ, ಮನಿ ಬಿಟ್ಟಾರ, ದನ ಕರ ಬಿಟ್ಟಾರ, ಬಂದ್ ರೋಡ್ ಮೇಲೆ ಬಂದ್ ನನಗೆ ಅಲ್ರಿ ನಾಚಿಕ್ ಬರಂಗಿಲ್ಲ.
ಯಾಂಡ್ರನ್ ಬಿಟ್ಟಾರ.
ನಾ ಎಲೆಕ್ಷನ್ದಾಗ ಹೆಂಗ್ ಕ್ಯಾನ್ವಾಸ್ ಬರ್ತಾರ್ರಿ? ಪಾಠ ಕಲಿಸ್ತಾರ ಇವ್ರಿಗೆ. ನಮ್ಮ ಮುಂದಿನ ನಿರ್ಮಾಣದೊಳಗೆ ಪಾಠ ಕಲಿಸ್ತಾರೋ. ಅದಕ್ಕೆ ಸರ್ಕಾರಕ್ಕೆ ಏನ್ ಹೇಳ್ತೀವಪ್ಪ ನಾವು ಇವತ್ತು ಅಂತಂದ್ರ, ಇಡೀ ರೈತರ ರೈತರ ಪರವಾಗಿ, ಕಬ್ಬು ಬೆಳೆಗಾರ ಪರವಾಗಿ ಏನ್ ಹೇಳ್ತೀವಪ್ಪ ಅಂತಂದ್ರ, ಇವತ್ತು ತ- ತಕ್ಷಣ ಬೆಳೆ ಬೆಲೆಯನ್ನ ಘೋಷಣೆ ಮಾಡ್ಬೇಕು.
ಎಷ್ಟು ಬೆಲೆ ಘೋಷಣೆ ಮಾಡಬೇಕು?
ನಾವು ಮೂರ್ ಸಾವಿರದ ಐದುನೂರು ನಾವು ಕೇಳಿದೆವು. ಮೂರ್ ಸಾವಿರದ ಐದುನೂರನ್ನ ಆ ಫ್ಯಾಕ್ಟ್ರಿ ಅವ್ರ ಮೀಟಿಂಗ್ ಕರೆದು ಇವ್ರು ಇವತ್ತು ಡಿಕ್ಲೇರ್ ಮಾಡ್ರಿ ಅಂತಂದ್ರ ನಾವು ಸಭೆ ತಕೋತೀವಿ. ನಮ್ದನ ಇದು ಹೋರಾಟ ಸುರೇ ಬರೇ ಸಿಂಪಲ್ ಇದೆ. ಇನ್ನ ಬಾಕಿ ಪಿಕ್ಚರ್ ಪಿಕ್ಚರ್ ಬಾಕಿ ಯಾವ್ದು.
ಆಯ್ತು, ಇನ್ನ ಟ್ರೇಲರ್ ಬ್ಯಾರೆ ಐತ್ರಿ.